ವಂಚನೆ ಸಂತ್ರಸ್ತರ ಠೇವಣಿದಾರರ ಕುಟುಂಬ ಸಂಘಟನೆ ವತಿಯಿಂದ ವಿವಿಧ ಕಂಪನಿಗಳಲ್ಲಿ ಹೂಡಿಕೆ ಮಾಡಿ ವಂಚನೆಗೊಳಗಾದ ಸಂತ್ರಸ್ತರಿಗೆ ಠೇವಣಿ ಹಣ ಪಾವತಿಗೆ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ವಂಚನೆ ಸಂತ್ರಸ್ತ ಠೇವಣಿದಾರರ ಕುಟುಂಬದವರು ಪ್ರತಿಭಟನೆ ನಡೆಸಿದರು. ಬಾಗಲಕೋಟೆ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ ಇಂದು ಹದಿಮೂರನೇ ದಿನದ ಅನಿರ್ದಿಷ್ಟಾವಧಿ ಧರಣಿ ಕೈಗೊಂಡು ನ್ಯಾಯಕ್ಕಾಗಿ ಒತ್ತಾಯಿಸಿದ್ದಾರೆ. ಜಿಲ್ಲೆಯಲ್ಲಿ ಅನೇಕರು ಸಮೃದ್ಧಿ ಜೀವನ, ಪಿಎಸಿಎಎಲ್, ಸಾಯಿ ಪ್ರಸಾದ್, ಜನಸ್ನೇಹ, ಗರಿಮಾ, ಎಸ್ಆರ್ಜಿಸಿ, ಕಲ್ಪತರು ಸೇರಿದಂತೆ ವಿವಿಧ ಕಂಪನಿಗಳಲ್ಲಿ ಹಣ ಹೂಡಿಕೆ ಮಾಡಿದ್ದಾರೆ. ಕಂಪನಿಗಳು ಮುಚ್ಚಿ ಹೋದ ಪರಿಣಾಮ ಎರಡ್ ಸಾವಿರದ ಹದಿನಾಲ್ಕರಿಂದ ಇದುವರೆಗೂ ಗ್ರಾಹಕರಿಗೆ ಹಣ ಮರುಪಾವತಿಯಾಗಿಲ್ಲ. ಸರ್ಕಾರ ಕಂಪನಿಗಳ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ ಮತ್ತು ಸಂತ್ರಸ್ತರಿಗೆ ನ್ಯಾಯ ಒದಗಿಸಿಲ್ಲ ಎಂದು ಪ್ರತಿಭಟನಾಕಾರರು ದೂರಿದರು. ಇನ್ನು ಸರ್ಕಾರ ಇಲ್ಲಿಯವರೆಗೆ ನ್ಯಾಯ ಕೊಡಿಸುವ ಕೆಲಸ ಮಾಡಿಲ್ಲ ಎಂದು ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಬರ್ಡ್ಸ್ ಕಾಯ್ದೆ ಎರಡ್ ಸಾವಿರದ ಹತ್ತೊಂಬತ್ತರ ಮೂಲಕ ಈಗಾಗಲೇ ಎಲ್ಲಾ ಜಿಲ್ಲಾಧಿಕಾರಿ ಕಚೇರಿಗಳಲ್ಲಿ ಗ್ರಾಹಕರ ಅರ್ಜಿಗಳನ್ನು ತೆಗೆದುಕೊಂಡಿದ್ದಾರೆ. ಬರ್ಡ್ಸ್ ಕಾಯ್ದೆಯಲ್ಲಿ ನೂರ ಎಂಬತ್ತು ದಿನಗಳಲ್ಲಿ ಗ್ರಾಹಕರ ಹಣ ಮರುಪಾವತಿ ಮಾಡಬೇಕೆಂದು ನಿಯಮವಿದೆ. ಆದರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಆ ಮರುಪಾವತಿ ಮಾಡದೆ ಕಾನೂನುಗಳನ್ನು ಕಡೆಗಣಿಸಿವೆ. ನಮ್ಮ ಹಣ ಮರುಪಾವತಿ ಮಾಡ್ತೀವಿ ಅಂತ ಲಿಖಿತ ರೂಪದಲ್ಲಿ ಕೊಡಬೇಕು. ಇಲ್ಲದಿದ್ದರೆ ಈ ಧರಣಿ ಸತ್ಯಾಗ್ರಹವನ್ನು ನಾವು ಬಿಡೋದಿಲ್ಲ, ಈ ಸ್ಥಳವನ್ನು ಬಿಟ್ಟು ಒಂದಿಂಚು ಕದಲೋದಿಲ್ಲ ಎಂದು ಸಂಘಟನೆಯ ಬಾಗಲಕೋಟೆ ಜಿಲ್ಲಾಧ್ಯಕ್ಷ ವೈಜಿ ಪಾಟೀಲ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಸಂಘಟನೆ ತಾಲೂಕು ಅಧ್ಯಕ್ಷ ರಾಮು ಮಸಗುಪ್ಪಿ, ಸುಮಿತ್ರಾ ಮಠ ಹಾಗೂ ಎಲ್ಲ ಗ್ರಾಹಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಇನ್ನು ಅನ್ಯಾಯ ಮಾಡಿದವರು ಮಾಡಿದ ಕಂಪ್ ವಿವಿಧ ಕಂಪನಿಗಳಿಂದ ವಂಚನೆಯಾಗಿದೆ. ಹಾಗಾಗಿ ಆ ಕಂಪನಿಗಳಿಂದ ಠೇವಣಿದಾರರಿಗೆ ಹಣ ಮರುಪಾವತಿ ಮಾಡಿಸಬೇಕು, ಇಲ್ಲದಿದ್ದರೆ ಪ್ರತಿಭಟನೆಯನ್ನ ವಾಪಸ್ ಪಡೆಯುವುದಿಲ್ಲ ಎಂದು ಪ್ರತಿಭಟನಾಕಾರರು ಜಿಲ್ಲಾಡಳಿತ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಉಂಡ್ರೆ ಸಮಾಧಾನ ಇಲ್ಲ, ನಿಂತ್ರ ಸಮಾಧಾನ ಇಲ್ಲ, ಸತ್ತಲ್ಲಿ ಹೋದ್ರಿಲ್ಲ, ಒಂದು ಕಾರ್ಯಕ್ರಮಕ್ಕೆ ಹೋದ್ರಿಲ್ಲ, ಎಲ್ಲಿ ಹೋದ್ರು ನಮಗೆ ಸಮಾಧಾನ ಇಲ್ಲ. ನೀವು ಆದಷ್ಟು ಬೇಗ ನಮಗೆ ಕೇಂದ್ರ ಸರ್ಕಾರದವ್ರು ನಮಗೆ ದೌಡ್ ಮಾಡಿ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಈಗ ಎಲ್ಲರೂ ಕೂಡ ನಾವು ಹೋರಾಡ್ಲಿಕ್ಕೆ ಹತ್ತಿದೇವಿ. ಆ ಹೋರಾಟಕ್ಕೆ ನೀವು ಸ್ಪಂದನೆ ಮಾಡಿ ಆದಷ್ಟು ಬೇಗ ಬಡವ್ರ ದುಡ್ಡ ದುಡಿದು ಕಷ್ಟಪಟ್ಟು ದುಡ್ದದ್ದಂತ ದುಡ್ಡ ನಾವು ಒಂದ್ ರೂಪಾಯಿ ಎರಡು ರೂಪಾಯಿ ಹಿಂಗ ಕೂಲಿ ಮಾಡಿ ನಾಲಿ ಮಾಡಿ ಮಕ್ಕಳಿಗೆ ಬಾಯ ಮಣ್ಣು ಹಾಕಿ ನಮಗ ನಮ್ ದುಡ್ಡು ತುಂಬಿದಾರ. ನಾವು ಅವ್ರ ಮನೆಗೆ ಹೋಗಿ ಜೀವ ತಿಂದು ಮಾಡಿಸ್ಕೊಂಡಿದ್ದೇವೆ, ನಾವು ಕೊಡ್ತೇವೆ, ನಾವು ಅದೇವಲ್ಲ ಅಂತ ಹೇಳಿ. ಆದ್ರೆ ಅದು ವಿಶ್ವಾಸ ಕಳ್ಕೊಂಡಿದ್ದೇವೆ. ಈಗ ಆ ವಿಶ್ವಾಸ ಬರ್ಬೇಕಂದ್ರ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ನಮ್ ದುಡ್ಡು ಆದಷ್ಟು ಬೇಗ ವಾಪಸ್ ಕೊಡ್ಬೇಕು. ಇಲ್ಲಾಂದ್ರೆ ನಾವ್ ಇಲ್ಲೇ ಸತ್ಯಾಗ್ರಹ ಸಾಯಿವರೆಗೆ ನಾವು ಬೇಕಾದ್ರೆ ಪ್ರಾಣ ಕೊಡ್ಲಿಕ್ಕೂ ತಯಾರಾಗಿದ್ದೇವೆ, ಬೇಕಾದ್ರೆ ಜೈಲಿಗೆ ಹೋಗ್ಲಿಕ್ಕೂ ತಯಾರಾಗಿದ್ದೇವೆ. ನಮಗ್ ಆದಷ್ಟು ಬೇಗ ನಾವು ದುಡ್ಡು ಕೊಡೋತನ ಈ ಸತ್ಯಾಗ್ರಹ ನಿಲ್ಲಿಸೋದಿಲ್ಲ. ಆದಷ್ಟು ಬೇಗ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕ ಸರ್ಕಾರಕ್ಕ ಮನವಿ ಮಾಡಿ ಕೇಳ್ಕೊತೇವೆ ಅಂದ್ರೇನ ನಮ್ ದುಡ್ಡು ಎಟ್ಟೋತಿದ್ರು ಬಿಡುಗಡೆ ಮಾಡಿ ಎಲ್ಲರದು ದುಡ್ಡು ಕೊಡ್ಬೇಕಂತ ಹೇಳಿ ನಾವು.
ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ಚೀಟ್ ಫಂಡ್ ಕಂಪನಿಗಳಿಗೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ. ತಿಳಿದ್ರೆ ಏನಂದ್ರೆ, ಕರ್ನಾಟಕ ರಾಜ್ಯಾದ್ಯಂತ ಜಿಲ್ಲಾ ಪ್ರತಿ ಜಿಲ್ಲೆಯಲ್ಲಿಯೂ ಡಿ ಸಿ ಆಫೀಸ್ ಮುಂದೆ ಗ್ರಾಹಕರು ಮತ್ತು ಏಜೆಂಟರು ಧರಣಿ ಕೂತೀವಿ. ನಮಗೆ ಯಾರಿಗೂ ದುಡ್ಡು ಬಂದಿಲ್ಲ. ಆ ದುಡ್ಡನ್ನು ಸರ್ಕಾರ ಭರಿಸ್ಬೇಕು. ಬರ್ಡ್ಸ್ ಕಾಯ್ದೆ ಎರಡು ಸಾವಿರದ ಹತ್ತೊಂಬತ್ತು ಜಾರಿ ಮಾಡಬೇಕು. ನಮಗೆ ಲಿಖಿತ ರೂಪದಾಗ ಬರೆದು ಕೊಡಬೇಕು. ಏನಂತಂದ್ರೆ ನಮ್ಮ ದುಡ್ಡು ನಾವು ಕೊಡ್ತೀವಿ, ಸರ್ಕಾರ ಜವಾಬ್ದಾರಿ ಐತಿ. ನಾವು ಸರ್ಕಾರ ದುಡ್ಡನ್ನು ಕೇಳಾಕತ್ತಿಲ್ಲ, ನಮ್ಮ ದುಡ್ಡನ್ನು ಕೇಳಾಕತ್ತೀವಿ. ನಮ್ಮದು ಆ ಕಂಪ್ನಿ ಆಸ್ತಿ ಐತಿ. ಸಿಕ್ಕಾಪಟ್ಟಿ ಕಂಪ್ನಿ ಇದಾವ. ಪಲ್ಸ, ಸಾಯಿ ಪ್ರಸಾದ, ಗರಿಮಾ, ಕಲ್ಪತರು, ಜನಸ್ನೇಹ, ಇನ್ನೂ ನೂರಾರು ಕಂಪ್ನಿ ಇದಾವೆ. ಸಮೃದ್ಧಿ ಜೀವನ, ಇಷ್ಟೆಲ್ಲ ಕಂಪ್ನಿವ ಬ ನಮ್ಮ ಕರ್ನಾಟಕ ರಾಜ್ಯದಾಗ ಒಂದೂರ ಎಂಬತ್ತೈದು ಕಂಪ್ನಿ ಬಂದಾಗ್ಯಾವ. ಭಾರತ ದೇಶದಾಗ ಮೂರು ಲಕ್ಷಕ್ಕಿಂತ ಹೆಚ್ಚು ಕಂಪ್ನಿ ಬಂದ್ ಅದಾವ. ಪ್ರತಿಯೊಬ್ಬರು ಗ್ರಾಹಕರಿಗೂ ದುಡ್ಡನ್ನು ಒದಗಿಸ್ಕೊಡ್ತಕ್ಕಂಥ ಸರ್ಕಾರ ನಮ್ಗೆ ಮಾಡಬೇಕು. ಮಾಡಲಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟ ಮಾಡಕ್ಕೆ ರೆಡಿ ಇದೀವಿ. ಮತ್ತು ನಾವು ಈ ಕಾಯ್ದೆ ಇಲ್ಲಿಂದ ನಮಗೆ ಪ್ರತಿಯೊಬ್ಬ ಸರ್ಕಾರ ನಮಗೆ ಬರ್ತಕ್ಕಂಥ ನಮ್ಮ ದುಡ್ಡನ್ನು ನಮಗೆ ಕೊಡಬೇಕು. ಅದು ಮೂರು ಪಟ್ಟು ಕೊಡಬೇಕು ಬರ್ಡ್ಸ್ ಕಾಯ್ದೆ ಒಳಗೆ. ಆ ರೀತಿ ಕೊಟ್ಟಾಗ ಮಾತ್ರ ನಾವು ಈ ಜಾಗ ಬಿಡ್ತೀವಿ, ಇಲ್ಲಾಂದ್ರೆ ನಾವು ಆತ್ಮಹತ್ಯೆ ಮಾಡ್ಕೊಳಕ್ಕೆ ಸಿದ್ಧ ಇದೀವಿ. ಪ್ರತಿಯೊಬ್ಬರು ಏಜೆಂಟ್ರು, ಈಗ ನಮ್ಮ ಏಜೆಂಟ್ರು ಸಿಕ್ಕಾಪಟ್ಟಿ ತೀರಿ ಹೋಗ್ಯಾರ. ಗ್ರಾಹಕರು ಎಲ್ಲರೂ ನಮಗೆ ಭಾಳ ಟಾರ್ಚರ್ ಮಾಡಾಕತ್ಯಾರ. ಆ ಟಾರ್ಚರ್ ತಡ್ಕೊಳಕ್ ಆಗ್ಲಾರ್ಕ ನಾವು ಈ ಧರಣಿ ಸತ್ಯಾಗ್ರಹ ಮಾಡಾಕ್ತಿದೀವಿ. ಅದ್ರ ಸಂಬಂಧ ಸರ್ಕಾರ ಇದಕ್ಕೆ ಪರಿಹಾರ ಮಾಡಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ನಮಗೆ ಪರಿಹಾರ ಕೊಡಬೇಕು. ಒಂದು ವೇಳೆ ಕೊಡಲಿಲ್ಲ ಅಂದ್ರೆ ಅದಕ್ಕೆ ನಾವು ಒಂದು ದಿಟ್ಟವಾದ ನಿರ್ಧಾರವನ್ನು ತೆಗೆದು ಮುಂದೆ ಆಗತಕ್ಕಂಥ ಅನಾ ಅನಾಹುತಕ್ಕೆ ಸರ್ಕಾರ ಕಾರಣ ಅಂತೇಳಿ ಈ ಮು- ಎಲ್ಲರಿಗೂ ತಮ್ಮ ಮಾಧ್ಯಮದ ಮೂಲಕ ನಾ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಹೆಸರು ರಾಮು ಮಸುಗುಪೆತ್ತ, ಮುಧೋಳ ತಾಲೂಕು ಅಧ್ಯಕ್ಷರು.
ಇರ್ತಕ್ಕಂಥ ಇವನು ಅನಿರ್ದಿಷ್ಟ ಮತ್ತು ಅಸಹಕಾರ ಚಳವಳಿ ನಮ್ಮ ಬರ್ಡ್ಸ್ ಕಾನೂನು ಪ್ರಕಾರ ಎರಡ್ ಸಾವಿರದ ಹತ್ತೊಂಬತ್ತು ಈ ಕಾನೂನ ಒಂದು ಅಸ್ತ್ರವಾಗಿ ನಾವು ಇಟ್ಟುಕೊಂಡು ಈ ಹೋರಾಟ ಮಾಡಕತ್ತೀವಿ. ಈಗಾಗಲೇ ನಾವು ನಮ್ಮ ಸರ್ಕಾರಕ್ಕೆ ನಮ್ಮ ಆದೇಶ ಬಂತು ಸರ್ಕಾರದಿಂದ, ಏನಪ್ಪ ಅಂದ್ರ ಎಲ್ಲರೂ ನಾವು ನಿಮ್ಮ ನಿಮ್ಮ ಅರ್ಜಿಗಳನ್ನ ಸ್ವೀಕಾರ ಮಾಡ ಕೊಡ್ರಿ ಅಂತ ಹೇಳಿ ನಮ್ಮೆಲ್ಲರೂ ನಾವು ಈಗ ಇರ್ತಕ್ಕಂಥ ಸಂತ್ರಸ್ತರು ನಾವೇನ್ ಮಾಡಿದ್ವಪ್ಪ ಅಂದ್ರ ನಮ್ಮ ಅರ್ಜಿಗಳನ್ನ ನಮ್ಮ ಡಿ ಸಿ ಆಫೀಸ್ನಲ್ಲಿ ಕೊಟ್ಟಿದ್ದೀವಿ. ಅದೇ ರೀತಿ ಎಲ್ಲ ತಾಲೂಕಾ ತಹಶೀಲ್ದಾರ್ ಆಫೀಸ್ನಲ್ಲೂ ಕೊಡೋದಕ್ಕಾಗಿ ಒಂದು ಕಾರ್ಯಕ್ರಮನ ಕೈಕೊಂಡು ಆ, ಎಲ್ಲ ತಾಲೂಕು ಅನುಕೂಲವಾಗಲಿ ಅಂತ ಹೇಳಿ ಅಲ್ಲಿ ನಮ್ಮ ಅರ್ಜಿಗಳನ್ನು ಸ್ವೀಕಾರ ಮಾಡಿದ್ದಾರೆ. ಆದರೆ ಬರ್ಡ್ಸ್ ಕಾನೂನು ಏನ್ ಹೇಳ್ತೈತಪ್ಪ ಅಂದ್ರ ಎರಡ್ ಸಾವಿರ ಹತ್ತೊಂಬತ್ತು ಬರ್ಡ್ಸ್ ಕಾನೂನು ಜುಲೈ ಮೂವತ್ತೊಂದರಂದು ಜಾರಿ ತಂದಿರತಕ್ಕಂಥ ಕೇಂದ್ರ ಸರ್ಕಾರ ನಾವು ಅರ್ಜಿ ಸಲ್ಲಿಸಿದ ಒಂದು ನೂರ ಎಂಬತ್ತು ದಿವಸಗಳಲ್ಲಿ ಗ್ರಾಹಕರ ಹಣವನ್ನು ಮರುಪಾವತಿ ಮಾಡಬೇಕೆಂಬುದಾಗಿ. ಆದರೆ ನಮ್ಮ ಸರ್ಕಾರಗಳು, ರಾಜ್ಯ ಸರ್ಕಾರವಿರಲಿ ಅಥವಾ ಕೇಂದ್ರ ಸರ್ಕಾರವಿರಲಿ, ನಮ್ಮ ಭಾಳ ವಿಳಂಬ ಮಾಡೈತಿ. ನೂರ ಎಂಬತ್ತು ದಿವಸ ಹಣ ಕೊಡಬೇಕಾದದನ್ನ ಇನ್ನೂ ಜಾರಿಗೆ ತಂದಿಲ್ಲ. ನಮ್ಮ ಕರ್ನಾಟಕ ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ನಮ್ಮ ರಾಜ್ಯದಲ್ಲಿ ಬರ್ಡ್ಸ್ ಕಾನೂನನ್ನ ಜಾರಿಗೆ ತಂದು ತಂದಾಗ ಮಾತ್ರ ನಾವು ಇದನ್ನ ಈ ನಮ್ಮದು ಚಳವಳಿಯನ್ನ ನಾವು ಇಲ್ಲಿಂದ ಈ ಜಾಗವನ್ನ ಬಿಟ್ಟು ಕದಲ್ತೇವೆ ಅಂತೇಳಿ ಈ ಒಂದು ಮಾಧ್ಯಮದ ಮೂಲಕ ನಾನು ಆ, ವ್ಯಕ್ತಪಡಿಸ್ತಾ ಇದ್ದೀನಿ.
ಬೋಲೋ ಭಾರತ್ ಮಾತಾ ಕಿ.
ನಮ್ಗ್ ರೊಕ್ಕ ಬರಂಗಿಲ್ಲ ಅವರು ಹಂಗ ಸೀನಿಯರ್ಗಳು ಅವ್ರು ಯಾವ ಕೊಡ್ತಾರ ಕೊಡ್ತಾರ. ಈ ತರ ನೆಗೆಟಿವ್ ಥಿಂಕಿಂಗ್ ನಮ್ ತಕ ಅದಾರಪ್ಪ. ಅವರು ಮಾಡಾಕತ್ತಾರ, ಅವ್ರ ನಾವು ಒಟ್ಟು ಕೈ ಜೋಡಿಸೋನು, ನಾವು ಒಟ್ಟು ಸಾಥ್ ಕೊಡೋನು. ಅದಾವು. ನಮ್ಮಲ್ಲಿ ನೆಗೆಟಿವ್ ಥಿಂಕಿಂಗ್ ಅದಾವು. ಏನಂದ್ರೆ ಈಗ ನಿನ್ನೆ ಈಗ ಒಬ್ರು ನಮ್ಮ ಊರನವ್ರು, ನನ್ನ ಜೂನಿಯರ್ ಇಲ್ಲಿವರೆಗೆ ನೋಡ್ರಿ, ಯಾವ ಏಜೆಂಟ್ರು ಆಗ್ಲಿ, ಏಜೆಂಟ್ ಎಲ್ಲ ಏಜೆಂಟ್ರು ಒಂದ ಅಂತ ನಾ ತಿಳ್ಕೊಂಡಿನಿ. ಯಾವ ಏಜೆಂಟ್.
ಬಾಗಲಕೋಟೆ ನಗರ ವೇಗವಾಗಿ ಬೆಳೆಯುತ್ತಿದೆ. ಆಧುನೀಕರಣವಾದಂತೆ ಬೇಡಿಕೆಗಳು ಬದಲಾಗುತ್ತವೆ. ಹೀಗೆ ಗೃಹ ಅಲಂಕಾರಿಕ ವಸ್ತುಗಳಾದ ಪರಿಸರ ಸ್ನೇಹಿ ಕಿಟಕಿ, ಬಾಗಿಲುಗಳು ಅತ್ಯಾಕರ್ಷಕ ಬೆಲೆಯಲ್ಲಿ ಲಭ್ಯ ಇವೆ. ಕಿಂಜಾ ಸ್ಟೀಲ್ ಡೋರ್ಸ್ನಲ್ಲಿ ಕೇರಳದಲ್ಲಿ ತಯಾರಾಗುವ ಸ್ಟೀಲ್ ಡೋರ್ ಮತ್ತು ಕಿಟಕಿಗಳು ಸೇರಿದಂತೆ ಇತರೆ ಉಪಕರಣಗಳು ಎಆರ್ ಎಂಟರ್ಪ್ರೈಸಸ್ ಪ್ಲೈವುಡ್ ಅಂಡ್ ಹಾರ್ಡ್ವೇರ್ನಲ್ಲಿ ಕೈಗೆಟುಕುವ ದರದಲ್ಲಿ ಸಿಗಲಿದೆ. ಉನ್ನತ ದರ್ಜೆಯ ಉಕ್ಕಿನ ಬಾಗಿಲುಗಳು ಮೊದಲ ಬಾರಿ ನಗರದಲ್ಲಿ ಸಿಗಲಿದೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಆರಂಭವಾದ ಕಿಂಜಾ ದೇಶಾದ್ಯಂತ ಶಾಖೆಗಳು ಆರಂಭವಾಗಿದೆ. ಅದರಂತೆ ಬಾಗಲಕೋಟೆಯಲ್ಲೂ ನೂತನ ಮಳಿಗೆ ಆರಂಭವಾಗಿದ್ದು, ಗ್ರಾಹಕರ ಬೇಡಿಕೆ ಈಡೇರಿಸಲಾಗುವುದು ಎನ್ನುತ್ತಾರೆ ಎಆರ್ ಎಂಟರ್ಪ್ರೈಸಸ್ನ ಮಾಲೀಕರು. ಉಕ್ಕಿನ ವಸ್ತುಗಳು ತಾಳಿಕೆ, ಬಾಳಿಕೆ ಬರತ್ವೆ. ಇದರ ಸದುಪಯೋಗ ಪಡೆದುಕೊಳ್ಳಿ. ಮನೆ ಮಳಿಗೆಗಳಿಗೆ ಭದ್ರತೆಯನ್ನು ಒದಗಿಸಲಿದ್ದು, ಉತ್ಪಾದನಾ ಗುಣಮಟ್ಟ, ಬೆಂಕಿ ನಿರೋಧಕತೆ, ಶೈಲಿ, ದಕ್ಷತೆಯಿಂದ ಕೂಡಿದ್ದು ಗ್ರಾಹಕರನ್ನ ಸೆಳೆಯುತ್ತಿದೆ. ಕಿಂಜಾ ಸ್ಟೀಲ್ ಡೋರ್ ಮತ್ತು ಇತರೆ ಪ್ಲೈವುಡ್ ಉಪಕರಣಗಳಿಗಾಗಿ ಇಂದೇ ಭೇಟಿ ನೀಡಿ. ಸಂಪರ್ಕಿಸಬೇಕಾದ ವಿಳಾಸ: A R enterprises, Kinja doors, Anjuman complex, shop number thirty four, Hubballi bypass road, Navanagar, Bagalkot five eight seven one zero three. ಸಂಪರ್ಕಿಸಬೇಕಾದ number nine four eight three four three four double five seven ಹಾಗೂ eight nine five one nine seven six eight three seven.